ಶಿರಗುರ ಗ್ರಾಮದ ಅಂಗವಿಕಲ ಮಹಿಳೆ ಮನೆಗೆ ತೆರಳಿ ಪಡಿತರ ಚೀಟಿ ವಿತರಿಸಿ ಜವಾಬ್ದಾರಿ ಮೆರೆದ ಶಾಸಕ ತಮ್ಮಣ್ಣವರ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಹಾಲಶಿರಗೂರ ಗ್ರಾಮದ ಅಂಗವಿಕಲ ಮಹಿಳೆಗೆ ಮನೆಗೆ ತೆರಳಿ ಪಡಿತರ ಚೀಟಿ ವಿತರಿಸಿ ಜವಾಬ್ದಾರಿ ಮೆರೆದ ಶಾಸಕ ತಮ್ಮಣ್ಣವರ. ತಿಂಗಳ ಹಿಂದೆ ಮತಕ್ಷೇತ್ರದ ಹಾಲಶಿರಗೂರ ಗ್ರಾಮದ ಅಂಗವಿಕಲ ಮಹಿಳೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಪಡಿತರ ಚೀಟಿ ಇಲ್ಲದ್ರಿಂದ ಸರ್ಕಾರಿ ಯಾವುದೇ ಸೌಲಭ್ಯವಿಲ್ಲದೆ ವಂಚಿತರಾಗಿ ಸೌಲಭ್ಯಗಳನ್ನು ಪಡೆಯಲಾಗ್ತಿಲ್ಲ ಎಂದು ಶಾಸಕರ ಮುಂದೆ ಬೇಡಿಕೊಂಡಿದ್ರು. ಇದನ್ನು ಅರಿತುಕೊಂಡ ಶಾಸಕ ಮಹೇಂದ್ರ ತಮ್ಮಣ್ಣವರ ಮತಕ್ಷೇತ್ರದ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡುವ ಸಮಯದ ಮಧ್ಯ ಬಿಡುವು ಮಾಡಿಕೊಂಡು ಹಾಲಶಿರಗೂರದ ಅಂಗವಿಕಲ ಮಹಿಳೆ ರೇಖಾ ಕಾಂಬ್ಳೆ ಅವರಿಗೆ ಪಡಿತರ ಚೀಟಿ ವಿತರಣೆ ಮಾಡುವ ಮೂಲಕ ಜವಾಬ್ದಾರಿ ಮೆರೆದಿದ್ದಾರೆ. ಪಡಿತರ ಚೀಟಿ ಪಡೆದ ಅಂಗವಿಕಲ ಮಹಿಳೆ ರೇಖಾ ಕಾಂಬ್ಳೆ ಹರ್ಷ ವ್ಯಕ್ತಪಡಿಸಿ ಶಾಸಕರಿಗೆ ಧನ್ಯವಾದ ತಿಳಿಸಿದರು. ನಂತರ ಇಲ್ಲಿವರೆಗೆ ಯಾವುದೇ ಸರ್ಕಾರಿ ಸೌಲಭ್ಯ ಪಡೆಯದೆ ಚಾರುಚೂರು ಶೇಖರಿಸಿದ ಹಣದಿಂದ ಶೆಡ್ನಲ್ಲಿದ್ದೇವೆ, ಒಂದು ಮನೆ ಮಂಜೂರು ಮಾಡಿಕೊಟ್ರೆ ಪುಣ್ಯ ಬರ್ತದೆ ಎಂದು ಶಾಸಕರಲ್ಲಿ ಮನವಿ ಮಾಡಿಕೊಂಡಾಗ ಮನೆ ಮಂಜೂರು ಮಾಡುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯಕ ಅನಿಲ್ ಪಾಟೀಲ್ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಸಂಜೀವ ಬಿಯಾಕುಡೆ, ರಾಯಬಾಗ.